ನಮ್ಮದು ಇದು ಗ್ಲೋಬಲ್ ರೈಸ್ ಟ್ರೇಡರ್ಸ್ ಅಂತ ಅಕ್ಕಿ ಮಂಡಿ. ನಾವು ಇಲ್ಲಿ ಬೆಂಗಳೂರಲ್ಲಿ ಸುಮ್ಮನಹಳ್ಳಿ ಸಿಗ್ನಲ್ ಹತ್ರ ಮಾಗಡಿ ರೋಡ್ ಮೈನ್ ರೋಡಲ್ಲಿ ಅತಿ ದೊಡ್ಡದಾಗಿ, ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಅಡಿ ಸ್ಕ್ವೇರ್ ಫೀಟಲ್ಲಿ ಪಾರ್ಕಿಂಗು, ನಮ್ಮ ಅಂಗಡಿ ಎಲ್ಲ ಸರಿ ಒಂದು ಇಪ್ಪತ್ತೈದು ಸಾವಿರ ಅಡಿ ಸ್ಕ್ವೇರ್ ಫೀಟಲ್ಲಿ ಮಾಡ್ತಿದ್ದೀವಿ. ಈ ನಾವು ಓನರ್ಸು ನಾವು ನಾಲ್ಕು ಜನ. ಒಬ್ಬರು ಮಂಜುನಾಥ್ ಅಂತ, ಇನ್ನು ರಘುನಾಥ್ ರೆಡ್ಡಿ, ರಾಘವೇಂದ್ರ ಮತ್ತು ಧ್ರುವಚಂದ್ರ ಅಂತ ನಾಲ್ಕು ಜನ. ನಾವು ಏನು ನಮ್ಮ ಮೈನ್ ಅಜೆಂಡಾ ಏನಾಗಿತ್ತು ಅಂದರೆ, ರೈತರಿಂದ ನಾವು ಡೇ ಡೈರೆಕ್ಟು ಈ ಬೇಳೆಗಳು ಅಕ್ಕಿ ತಗೊಂಡು ನಾವು ಕಸ್ಟಮರ್ಗೆ ಅತಿ ಕಡಿಮೆ ರೇಟಲ್ಲಿ ಕೊಟ್ಟಾಗ ಕಸ್ಟಮರ್ ಸ್ಯಾಟಿಸ್ಫೈ ಆಗ್ತಾರೆ. ಸೊ ಇದನ್ನು ನಾವು ಮೈನ್ ಎಜೆಂಡಾ ಥರ ಇಟ್ಕೊಂಡು ಒಂದು ಎರಡು ವರ್ಷದ ಇದು ಪರಿಶ್ರಮ. ಈ ಇವತ್ತು ಇಲ್ಲಿ ಬೆಳಕಿಗೆ ನಾವು ಬಂದು ಇವತ್ತು ಓಪನ್ ಸ್ಟಾರ್ಟ್ ಮಾಡಿದ್ದೀವಿ. ಫೆಬ್ರವರಿ ಹದಿನಾಲ್ಕನೇ ತಾರೀಕು ಇವತ್ತು ಓಪನ್ ಮಾಡಿದ್ದೀವಿ ಓಪ ವ್ಯಾಪಾರಕ್ಕೆ. ಇದು ನಮ್ಮ ಮೈನ್ ಎಜೆಂಡಾ ಎರಡು ವರ್ಷದಿಂದ ಇದ್ದಿದ್ದು. ಸೊ ಏನಂತ, ನಾವು ರೈತರಿಂದ ತರಬೇಕು ಐಟಮು, ಕಸ್ಟಮರ್ಸ್ಗೆ ಕಡಿಮೆ ರೇಟಲ್ಲಿ ಕೊಡಬೇಕು. ಅದನ್ನು ಇವತ್ತಿಗೆ ನಾವು ಸ್ಟಾರ್ಟ್ ಮಾಡಿ ಇವತ್ತು ಬೆಳಕಿಗೆ ತಂದಿದ್ವಿ. ನಾವು ಅಚೀವ್ ಮಾಡ್ತಾ ಇದ್ವಿ ಅಂತ ನಮ್ಗೆ ಅನಿಸಿದೆ. ಯಾಕಂದರೆ ನಾವೆಲ್ಲ ಪ್ರೈಸಸ್ಸು ನಿಮ್ಗೆ ಅಕ್ಕಿಗಳು ನಾವು ಎಸ್ ಪಿ ಎಮ್ ಸಿ ಮಾರ್ಕೆಟಲ್ಲಿ ಹೆಂಗೆ ನೀವು ಅಂಗಡಿಗಳವ್ರಿಗೆ ನೂರು ಬ್ಯಾಗ್ ತಂದಾಗ ಏನು ಪ್ರೈಸ್ ಸಿಗುತ್ತೋ, ನನ್ನ ಹತ್ರ ಒಂದೇ ಬ್ಯಾಗ್ಗೆ ನಾವು ಕೊಡೋ ಥರ ಪ್ಲ್ಯಾನ್ ಮಾಡಿದ್ದೀವಿ. ಸೊ ನಮ್ಮ ಹತ್ರ ಸ್ಟ್- ನ- ಅಕ್ಕಿಗಳೆಲ್ಲ ನಲವತ್ತೆರಡು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಹಳೆ ಎರಡು ವರ್ಷ ಹಳೆ ಅಕ್ಕಿ ಎಲ್ಲ ಮೂರು ಥರ ಟೆಸ್ಟ್ಗಳಲ್ಲಿ ಪಾಸ್ ಮಾಡಿ, ಕುಕ್ಕಿಂಗ್ ಮಾಡಿ, ಸೆಲೆಕ್ಟ್ ಆಗಿರೋ ಅಕ್ಕಿಗಳೇ ನಾವು ತಂದಿದ್ದೀವಿ. ಎಲ್ಲ ಸಿಗುತ್ತೆ. ಅದೇ ಥರ ಬೇಳೆ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಸ್ಪೈಸಸ್ ಆಗಿರ್ಬೋದು, ಪ್ರತಿಯೊಂದು ನಾವು ಲೂಸ್ ಐಟಮ್ ತಂದು ಖುದ್ದಾಗಿ ನಾವು ಪ್ಯಾಕಿಂಗ್ ಮಾಡಿ ಪ ಅತಿ ಕಡಿಮೆ ಪ ದರದಲ್ಲಿ ನಾವೆಲ್ಲರಿಗೂ ಬ ಕೊಡ್ತಾ ಇದ್ದೀವಿ. ಸೊ ನಮ್ಮ ಮೈನ್ ಎಜೆಂಡಾ ಹೇಳಿದ್ವಲ್ಲ, ರೈತರಿಗೆ ಸ್ಯಾಟಿಸ್ಫೈ. ಯಾಕಂದ್ರೆ ನಾವು ಈಗ ಅಲ್ಲಿ ಆ ರೈತರು ಕಡಿಮೆ ಸಿಗ್ತಾ ಇದೆ, ಆ, ಬೇರೆಯವ್ರು ಜಾಸ್ತಿ ಹೋಗ್ತಾ ಇದೆ. ಇಲ್ಲಿ ಆ ಥರ ಆಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾವು ಮೈನ್ ರೈತರನ್ನ ಗೌರವಕ್ಕಾಗಿ ಆ, ಅವ್ರ ಹತ್ರದಿಂದನೇ ಕೆಲವು ಐಟಮ್ ಎಲ್ಲ ತುಂಬ ಐಟಮ್ ಪರ್ಚೇಸ್ ಮಾಡಿ ಅದನ್ನ ಕಸ್ಟಮರ್ ಕೊಡೋಕ್ಕೆ ರೀಚ್ ಮಾಡಿಸ್ತಿದ್ವಿ. ಇಲ್ಲಿ ನಮ್ಮ ಆ, ಆಶ್ ನಮ್ಗೇನೊಂದು ಎಲ್ಲ ಕಡೆಯಿಂದ ಆಶೀರ್ವಾದ ಬೇಕಂದ್ರೆ ನಮ್ಮ ಕಸ್ಟಮರ್ಸ್ ಎಲ್ಲರೂ ಬಂದು ಖುಷಿಯಾಗಿ ವ್ಯಾಪಾರ ಮಾಡಿ ಎಂಡ್ ಆಫ್ the bill ನೋಡಿದಾಗ ಸೇ ಆ ಅಮೌಂಟ್ ನೋಡಿ ಅವ್ರು ಸ್ಯಾಟಿಸ್ಫೈ ಆಗಿದ್ದು, ಆ ನಗುವೆ ನಮ್ಮೆಲ್ಲರಿಗೂ ನಾವು ಸಕ್ಸಸ್ ಆಗಿದ್ವಿ ಅನ್ನೋ ಒಂದು ಖುಷಿ. ಅದು ಆ ಸಕ್ಸಸ್ ಅವ್ರು ಆಗಿ ಆಮೇಲೆ ಲೈಕ್ ಖುಷಿಯಾಗಿ ಅವ್ರು ಹೊರಗಡೆ ಹೋದ್ರೆ ನಮ್ಗೊಂದು ಖುಷಿ. ಸೊ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡಿ ಈ ರೇಟ್ಸ್ ಎಲ್ಲ ಸೆಟ್ ಮಾಡಿ ಇವತ್ತು ಆ, ವ್ಯಾಪಾರಕ್ಕೆ ಓಪನ್ ಮಾಡಿದ್ದೀವಿ.
ಸರ್, ನಿಮ್ಮ ಹತ್ರ ಎಷ್ಟು ವೆರೈಟಿ ಅಕ್ಕಿಗಳು ಸಿಗ್ಬೋದು?
ಸರ್
ಅಕ್ಕಿ ವೆರೈಟಿ ಅಂದ್ರೆ ನಿಮಗೆ ನೂರಾರು ವೆರೈಟಿ ಸಿಗುತ್ತೆ. ಅದ್ರಲ್ಲಿ ನಮ್ಗೆ ಈಗ ಪಾಪ್ಯುಲರ್ ಆಗಿ ಅಂದ್ರೆ ಅದ್ರಲ್ಲಿ ನಾಲ್ಕೈದು ಸೀಡ್ಸ್ ಬರುತ್ತೆ. ಆ ನಾಲ್ಕೈದು ಸೀಡ್ ಲೈಕ್ ಇವಾಗ ನಮ್ಮ ಓನ್ ಬ್ರ್ಯಾಂಡ್ಸ್ ನಾವು ಇಟ್ಟಿದ್ದು ನೋಡ್ಬೋದು. ಜೆ ಆರ್ ಟಿ ಗಂಗಾ ಅಂತಿದೆ, J R T Yamuna, J R T Godavari, J R T Tunga and G R T Kaveri ಅಂತ. ಏನಂದ್ರೆ ನಾರ್ಮಲ್ ಈಗ ಜೆ ಆರ್ ಟಿ, ಇವಾಗ ನಮ್ಮ ಜಿ ಟಿ ಎಸ್ ಬುಲೆಟ್ ನೀವು ಕೇಳಿರ್ತೀರಾ, ಕೋಲಂ ರೈಸ್ ಅಂತಾರೆ ಇದನ್ನ. ಅದೇ ಥರದ್ದೇ ಇವಾಗ ಏನಾಗುತ್ತೆ, ಜಿ ಟಿ ಎಸ್ ಅನ್ನೋದು ನನ್ನ ಕಂಪ್ನಿಗೆ ಪ್ರೈಸ್ ಜಾಸ್ತಿ ಕೊಡಬೇಕು. ಸೇಮ್ ಸೀಡು ಸೇಮ್ ಎಲ್ಲಿ ಮಿಲ್ಲಲ್ಲಿ ರೆಡಿ ಆಗುತ್ತೋ ಅದೇ ಮಿಲ್ಲಲ್ಲೇ ನಾವು ಕಾಂಟ್ಯಾಕ್ಟ್, ಅದೇ ಕುಕಿಂಗ್, ಅದಕ್ಕಿಂತ ಒಂದು ಪರ್ಸೆಂಟ್ ಬೆಸ್ಟ್ ಕುಕಿಂಗ್ ಇರೋದನ್ನ ನಾವು ಜಿ ಆರ್ ಟಿ ಗಂಗಾ ಅನ್ನೋ ಒಂದು ಬ್ರ್ಯಾಂಡಲ್ಲಿ ಫಿಲ್ ಮಾಡಿದ್ದೀವಿ. ಸೊ
ಸರ್, ಇವತ್ತು ನೀವು ಈ ಒಂದು ಒಂದು ದೊಡ್ಡ ಶಾಪ್ ಓಪನ್ ಮಾಡಿದ್ದೀರಾ, ಇದಕ್ಕೆ ಪ್ರೇರಣೆ ಏನು ಸರ್?
ಸೊ ಪ್ರೇರಣೆ ಇದೇ ಹೇಳಿದಲ್ಲ ಸರ್, ನಮ್ಮ ಕಸ್ಟಮರ್ಸ್ ಈಗ ಮಧ್ಯಮದ ವರ್ಗದ ಜನರಾಗಿರೋ ಎಲ್ಲರೂ ಏನಾಗುತ್ತೆ, ಬಿ ಹೋಗಿ ನಾರ್ಮಲ್ ಅಂಗಡಿಯಲ್ಲಿ ತೊಗೊಂಡಾಗ ರೇಟ್ಸ್ ಇಲ್ಲಿ ಜಾಸ್ತಿ ಆಗ್ತಿದೆ ಜಾಸ್ತಿ ಆಗ್ತಿದೆ. ಈಗ ಏನಾಗುತ್ತೆ, ಒಂದು ಫಂಕ್ಷನ್ ಆರ್ಡರ್ ಅಂದರೆ ಮಾತ್ರ ಯಶವಂತಪುರ ಹೋಗ್ತಾರೆ, Yeshwanthpur A P M C ಆರ್ಡಲ್ಲಿ ತರ್ತಾರೆ. ನಾರ್ಮಲ್ ಅಂದಾಗ ಟೈ ಇಲ್ಲಿ ಟೈಮ್ ಇಲ್ದಿರಾ ಅಂತನೋ ಇಲ್ಲ ಬ್ಯುಸಿ ಶೆಡ್ಯೂಲ್ಸಿಂದ ಯಾರು ತರೋಕ್ಕಾಗ್ತಾ ಇರಲಿಲ್ಲ. ಆಗ ನಮಗೆ ಅನಿಸಿದ್ದೇನೆಂದರೆ, ಸೊ ಅದೇ ಪ್ರೈಸ್ನ ನಾವಿಲ್ಲೇ ಹಾಕ್ಕೊಡ್ಬಾರ್ದು, ನಿಯರ್ ನಮ್ಮ ಕಸ್ಟಮರ್ ಅಕ್ಕಪಕ್ಕ ನಾವು ಅದೇ ರೇಟ್ ಕೊಟ್ಟಾಗ ಕಸ್ಟಮರ್ ಖುಷಿ ಆಗ್ತಾನಲ್ಲ. ಅದರಲ್ಲೂ ನಮ್ದೇನು ಪ್ಲ್ಯಾನ್ ಬಂತಿಲ್ಲಿ, ಬಲ್ಕಲ್ಲಿ ತಗೋಬೇಕು ಮದುವೆಗೆ ತಗೋಬೇಕಂತಲ್ಲ, ಒಂದೇ ಬ್ಯಾಗ್ ನೀವು ಬಂದು ತೊಗೊಂಡೋಗಿ ನಾನು ಅದೇ ರೇಟಿಗೆ ಕೊಡ್ತೀನಿ. ಸೊ ನೀ ನನ್ನ ಹೇಳ್ದಲ್ಲ, ನಮ್ಮ ನಾಲ್ಕು ಜನ ಮೇಯ್ನ್ ಉದ್ದೇಶ ಬಂದು ಕಸ್ಟಮರ್ ವ್ಯಾಪಾರ ಮಾಡಿ ಹೊರಗಡೆ ನಾವು ಬಿಲ್ ಚೆಕ್ ಮಾಡಿ ನೋಡಿದಾಗ ಅವರು ಸೊ ಟೋಟಲ್ ಅಮೌಂಟು ಖುಷಿಯಾಗಿ ಅವ್ರು ಹೊರಗಡೆ ಹೋಗ್ತಾರೆ. ಆ ಖುಷಿ ನಾವು ನೋಡಿದ್ರೆ ನಾವು ಸಕ್ಸಸ್ ಆಗಿದ್ದೀವಿ ಅಂತ ಈ ಒಂದು ಇದಕ್ಕೆ ಈ ಎರಡು ವರ್ಷದ ಪರಿಶ್ರಮ ಮಾಡಿ ಓಪನ್ ಮಾಡಿದ್ದೀವಿ ಇವತ್ತು.
ಸರ್, ನಿಮ್ಮ ಹತ್ರ ಬೇರೆ ಮನೆಗೆ ಯೂಸ್ ಮಾಡೋ ಐಟಮ್ಸ್ ಏನೆಲ್ಲ ಸಿಗ್ಬೋದು ಸರ್, ಮೇನ್ ಐಟಮ್ಸ್ ಅಂತ?
ಮೇಡಮ್ ಪ್ರತಿಯೊಂದು ಪದಾರ್ಥ ಅಂದರೆ ಹತ್ರ ಹತ್ರ ನಮ್ಮ ಹತ್ರ ಈಗ ಒಂದು ನಾಲ್ಕು ಸಾವಿರ ವೆರೈಟಿ ಆಫ್ ಐಟಮ್ಸ್ ಇದೆ. ನೀವು ಕಂಪ್ಲೀಟ್ ನಮ್ಮ ಮನೆ ದಿನಸಿ ಐಟಮ್ ಅಂತ ಏನು ಬಂದಾಗ ಈಗ ಸೊ ಡಿಟರ್ಜೆಂಟ್ಸ್ ಅಂತ ಬರಲಿ, ಟೂತ್ ಪೇಸ್ಟ್ ಬರಲಿ, ಮಸಾಲ ಪೌಡರ್ಸ್ ಬರಲಿ, ಪ್ರತಿಯೊಂದು ಎಲ್ಲ ಐಟಮ್ಸು ಫ್ಲೋರ್ ಕ್ಲೀನಿಂಗಿಂದ ಹಿಡಿದು ಪ್ರತಿಯೊಂದು ವೆರೈಟಿ ಆಫ್ ಐಟಮ್ಸು ಎಲ್ಲನೂ ಇಟ್ಟಿದ್ದೀವಿ. ಮತ್ತು ಇದು ಇನ್ನೊಂದು ಏನು ಹೇಳ್ಬೇಕಂತ ಖುಷಿ ಪಡ್ತೀನಿ ಅಂದರೆ, ಇವತ್ತೊಂದೇ ದಿನಕ್ಕೆ ರೇಟ್ ಅಲ್ಲ ಇದು, ಮುನ್ನೂರ ಅರವತ್ತೈದು ದಿನನೂ ಸೇಮ್ ರೇಟೇ ಪ್ರೊವೈಡ್ ಮಾಡ್ತೀವಿ. ನೀವು ಯಶವಂತಪುರದಲ್ಲಿ ಹೋದಾಗ ನಿಮ್ಮ ತಲೆಯಲ್ಲಿ ಏನಿರುತ್ತೆ, ಯಶವಂತಪುರ ಹೋದ್ರೆ ನಂಗೆ ಒಳ್ಳೆ ರೇಟಪ್ಪ ಅಲ್ಲಿ ಹೋಗಿ ತೊಗೊಂಬರ್ಬೇಕು. ಆ ಇದನ್ನು ನಾನು ಜಿ ಆರ್ ಟಿ ಅಂದರೆ ಗ್ಲೋಬಲ್ ರೈಸ್ ಟ್ರೇಡರ್ಸ್ ಬಂದರೆ ನಂಗೆ ಅದೇ ರೇಟೇ ಸಿಗುತ್ತಪ್ಪ ಅಂತ ನೀವು ತೊಗೊಂಬಂದು ಖುಷಿಯಾಗಿ ತೊಗೋಬೇಕು. ನೀವು ನೀವು ನಾ ಪಕ್ಕದಲ್ಲಿರೋ ನಾಲ್ಕು ಜನ ಕೇಳಿ ನಮ್ಮ ಅಂಗಡಿಗೆ ಕಳಿಸಿ, ಅದು ನಿಮ್ಮ ಕಡೆಯಿಂದ ನಮ್ಮ ಒಂದು ಹೆಲ್ಪ್.
ಸರ್, ನೀವು ಪೀಸ್ ಬೇಕಾದ್ರೂ ಕೊಡ್ತೀರಾ ಮತ್ತೆ ಬಲ್ಕಲ್ಲಿ ಬೇಕಂದ್ರೂ ನಾವು ಕಸ್ಟಮರ್ಸ್ ತಗೋಬಹುದು?
ಗೊತ್ತಾಯ್ತಾ? ಹೌದೌದು ಮೇಡಮ್, ಪೀಸ್ ಐಟಮು ಕೊಡ್ತಿದ್ದೀವಿ, ಲೂಸಲ್ಲೂ ಕೊಡ್ತಿದ್ದೀವಿ, ಬಲ್ಕಲ್ಲೂ ಕೊಡ್ತೀವಿ. ಬಲ್ಕ್ ಅಂತ ಬಂದಾಗ ಇನ್ನೂ ಬೆಸ್ಟ್ ರೇಟ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ನೀವು ಬೇಳೆಗಳೆಲ್ಲ ನೋಡ್ಬೋದು, ಬೇಳೆ ಆಗಿರ್ಬೋದು, ಅಕ್ಕಿ ಎಲ್ಲ ಆಗಿರ್ಬೋದು, ನಾವು ಹೆಂಗೆ ಮಾಡಿದ್ವಿ ಅಂದರೆ ರಾಶಿ ಥರ ಹಾಕಿದ್ವಿ. ನಾವೀಗ ನೀವು ನೋಡ್ಬೋದು, ಹಳೆ ಕಾಲದಲ್ಲಿ ತರಕಾರಿ ಏನೇ ಆಗಲಿ ಮಂಡಿಗಳಲ್ಲಿ ರೈತರು ರಾಶಿ ಥರ ಹಾಕಿ ಮಾರ್ತಿದ್ರು. ನಮ್ಮದು ಅದೇ ಕಾನ್ಸೆಪ್ಟು. ನಾವು ಪ್ಯಾಕಿಂಗ್ ಮಾಡೋ ಇದು ಒಂದು ಬ್ರ್ಯಾಂಡ್ ಮಾಡಿಬಿಟ್ಟು ಬ್ರ್ಯಾಂಡ್ ಹೆಸರು ಹಾಕೊಂಡು ಕೊಡೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ನಾವು ಹೇಳಿದ್ವಲ್ಲ, ನಾವೇ ಖುದ್ದಾಗಿ ಮಿಲ್ಲಲ್ಲಿ ರೈಸ್ನ ಮೂರು ಥರ ವೆರೈಟೀಸಲ್ಲಿ ಟೆಸ್ಟ್ ಮಾಡಿಸಿ ಓಕೆ ಆದಮೇಲೆ ತಂದು ನಾವು ಲೂಸಲ್ಲಾಗಲಿ ಬ್ಯಾಗಲ್ಲಾಗಲಿ ನಾವು ಅದೇ ರೇಟಿಗೆ ಒಳ್ಳೆ ರೇಟಲ್ಲಿ ಕೊಡ್ತಾ ಇದ್ವಿ. ನೀವು ಎಲ್ಲ ನೋಡ್ಬೋದು, ನಮ್ದು ಯಾವ ಐಟಮು ಪೀಸ್ ಪೀಸ್ ಅಲ್ಲ, ರಾಶಿ ಥರ ಇಟ್ಟೆ ನಿಮ್ಗೆ ಕೊಡ್ತಾ ಇದ್ವಿ. ಅಂದರೆ ಕಸ್ಟಮರ್ ಅನ್ಸ್ಬೇಕು, ಇಲ್ಲಿ ಬಂದಾಗ ನಮ್ಮ ಹಳ್ಳಿಗಳಲ್ಲಿ ಸಂತೆಗೆ ಹೋಗಿ ಕಡಿಮೆ ರೇಟಲ್ಲಿ ಅಂತ ವಾರಕ್ಕೊಂದ್ಸರಿ ತರ್ತಾರೆ, ಆ ಥರ ನಮ್ಮಲ್ಲಿ ಇದೊಂದು ಸಂತೆ, ಅಕ್ಕಿ ಮಂಡಿ ಸಂತೆ. ಬನ್ನಿ, ಖುಷಿಯಾಗಿ ನಿಮ್ಗೆಲ್ಲ ಪದಾರ್ಥನೂ ಕಡಿಮೆ ರೇಟಲ್ಲಿ ಸಿಗುತ್ತೆ, ಖುಷಿಯಾಗಿ ಬಂದು ತೊಗೋಬೋದು. ಅದೇ ನಮ್ಮ ಆಸೆ. ಜೊತೆಗೆ ನೀವೆಲ್ಲರೂ ದಯವಿಟ್ಟು ಸುತ್ತಮುತ್ತ ಎಲ್ಲ ಜನರು ಇವತ್ತು ಅದೇ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಶುಕ್ರವಾರ ಇವತ್ತು ಹತ್ತು ಗಂಟೆಗೆ ಓಪನ್ ಆಗಿದೆ. ನಮ್ಮ ನಾಲ್ಕು ಜನರ ಪರವಾಗಿ ನಿಮ್ಮೆಲ್ಲರೂ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಬಂದು ನೀವು ವ್ಯಾಪಾರ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಬೇಕು.
ಧನ್ಯವಾದಗಳು ಸರ್.
ನಾನು ಒಬ್ಬ partner, global global rice traders ಅಂತ ಏನು ಇವತ್ತು ಓಪನ್ ಮಾಡಿದ್ವಿ, ಅದರಲ್ಲಿ ಒಬ್ಬ ಪಾರ್ಟ್ನರ್ ರಘುನಾಥ್ ರೆಡ್ಡಿ ಅಂತ.
ಓಕೆ.
ನಮ್ಮ ನಮ್ಮ ನಾಲ್ಕು ಜನದ ಕಡೆಯಿಂದ ನಾನು ಹೇಳೋದೇನು ಅಂತಂದ್ರೆ, ಎಲ್ಲ ಗ್ರಾಹಕರಿಗೂ ನಮ್ಮಲ್ಲಿ ಸಿಗುವಂಥದ್ದು ಯಾವ ರೀತಿ ಇರುತ್ತೆ ಅಂದ್ರೆ, ಹೋಲ್ಸೇಲ್ ಎಲ್ಲ ಏನು ಹೇಳ್ತಾರೆ, ಹೋಲ್ಸೇಲ್ ಹೋಲ್ಸೇಲ್ ಅಂದ್ರೆ ಆರ್ ಎಮ್ ಸಿಗೆ ಹೋಗ್ಬೇಕು ಅಥವಾ ಇನ್ನೆಲ್ಲ ಹೋಗ್ಬೇಕು. ನಮ್ದು ಹೆಂಗಿರುತ್ತೆ, wholesale price at retail quantity. ನೀವು ಹತ್ತು ಬ್ಯಾಗಿಂದ ಒಂದು ಏನೇ ಒಂದು ಸಣ್ಣ ವಸ್ತು ತಗೊಂಡ್ರು ಅದ್ರಲ್ಲಿ ಅದರದೇ ಆದ ಒಂದು ರಿಯಾಯಿತಿ ನಿಮ್ಗೆ ಸಿಗುತ್ತೆ. ಅದ್ರ ಯಾವುದೇ ಒಂದು ವಸ್ತು ತಗೊಂಡ್ರು ಅದ್ರ ಮೇಲೆ ಅದು ಅದರದೇ ಆದ ರಿಯಾಯಿತಿ. ಕೆಲವೊಂದ್ರಲ್ಲಿ ಸುಮಾರು ಜಾಸ್ತಿ ಇರುತ್ತೆ, ಕೆಲವೊಂದ್ರಲ್ಲಿ ಕಡಿಮೆ ಇರ್ಬೋದು. ಬಟ್ ಯಾವ ಪ್ರತಿಯೊಂದು ವಸ್ತುಗೂ ರಿಯಾಯಿತಿ ಅನ್ನೋ ಸಿಕ್ಕೇ ಸಿಗುತ್ತೆ ನಿಮಗೆ, ಅಂದ್ರೆ ಗ್ರಾಹಕರಿಗೆ. ಅದಲ್ಲದೆ ನಮ್ಮದು ನಮ್ಮದು ಇದು ಬಂದು ಇದನ್ನ ಮಾಡಬೇಕು ಅಂತ ಎರಡು ವರ್ಷದಿಂದ ಪರಿಶ್ರಮ. ಬಟ್ ಇದ್ರ ಹಿಂದೆ ಇಪ್ಪತ್ತು ವರ್ಷಗಳ ಕಠಿಣ ಅನುಭವ ಇದೆ. ಅಂದ್ರೆ ಎಲ್ಲಾರು ಇಪ್ಪತ್ತು ವರ್ಷಗಳಿಂದ ಒಂದು ಇದೇ ಬಿಸ್ನೆಸ್ ಅಲ್ಲಿ, ಅಂದ್ರೆ ಇದೇ ವ್ಯಾಪಾರದಲ್ಲಿ ಅವತ್ತಿಂದ ಬೆಳೆದಿರುವಂಥವ್ರು, ಅವತ್ತಿಂದ ನೋಡಿರುವಂಥವ್ರು. ಗ್ರಾಹಕರಿಗೆ ಏನ್ ಸಮಸ್ಯೆ ಇದೆ, ಏನ್ ಕೊಡ್ಬೋದು, ಯಾಕೆ ಅಂತಂದ್ರೆ ಉದಾಹರಣೆ ಒಂದು ಸಣ್ಣ ಅಂಗಡಿ, ನಾವು ಒಂದು ಅಮ್ಮಮ್ಮ ಅಂದ್ರೆ ಒಂದು ಸಾವಿರ ಸಾವಿರ ಐನೂರು ಮೂಟೆ ಅಕ್ಕಿ ಇಟ್ಟಿರ್ಬೋದು. ಅಲ್ಲಿ ನಾವು ಕೊಳ್ಳುವಂಥ ಬೆಲೆನೂ ಹಂಗೆ ಇರುತ್ತೆ. ಬಟ್ ಇಲ್ಲಿ ಅದೇ ಹತ್ತು ಸಾವಿರ ಮೂಟೆ ಇರೋದ್ರಿಂದ ನಮಗೆ ಸಿಗುವಂಥ ರಿಯಾಯಿತಿ ಬೇರೆ ಇರುತ್ತೆ. ಅದ್ರಲ್ಲಿ ನಾವು ಅದನ್ನ ಗ್ರಾಹಕರಿಗೆ ತಲುಪಿಸ್ತೀವಿ. ನಮಗೆ ಬಂದಿಲ್ಲ ಅಂದ್ರೆ ಗ್ರಾಹಕರಿಗೆ ಕೊಡ್ಲಿಕ್ಕೆ ಬರೋದಿಲ್ಲ. ಅವಾಗ ಏನ್ ಮಾಡ್ತೀವಿ, ನಾವೇ ತರೋದ್ರಿಂದ ಅದು ಗ್ರಾಹಕರಿಗೆ ಇನ್ನೂ ಅತಿ ಕೆಲವರು ಡೌಟ್ ಬರ್ಬೋದೇ, ಹೆಂಗ್ ಕೊಡ್ತಾರೆ ಹೆಂಗ್ ಕೊಡ್ತಾರೆ ಅಂದ್ರೆ ನಮಗೆ ಸಿಗುವಂಥ ಲಾಭದಲ್ಲಿ ಕಡಿಮೆ ಲಾಭ, ಹಂಗಂತ ಸುಮ್ಮನೆ ಇರಲ್ಲ, ಕಡಿಮೆ ಲಾಭದಲ್ಲಿ ಅದನ್ನ ಗ್ರಾಹಕರಿಗೆ ಕೊಡ್ತಿರ್ತೀವಿ. ಇದು ಒಂದಾಗಿದೆ
ಸರ್, ಮತ್ತೆ ಏನು ಟೈಮಿಂಗಿಂದ ಏನು ಟೈಮಿಂಗ್ ಅವರು ನಿಮ್ಮ ಓಪನ್ ಇರುತ್ತೆ?
ಸರ್. ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಪ್ಲಸ್ ನಿಮ್ಮ ಕಸ್ಟಮರ್ಸ್ಗೆ ಯಾವುದೇ ರೀತಿ ಬೆಸ್ಟ್ ಸರ್ವಿಸ್ ಕೊಡ್ಲಿಕ್ಕೆ ನಾವೆಲ್ಲ ನಾಲ್ಕು ಜನ ಸರ್ ಒಟ್ಟಾಗಿ ತುಂಬಾ ಕಠಿಣ ಪರಿಶ್ರಮ ಪಡ್ತೇವೆ. ಯಾವುದೇ ರೀತಿ ಸರ್ವಿಸ್ ಬೇಕಾದ್ರೂ the best ಇರುತ್ತೆ. ಇದೊಂದು ಸರ್.
ಸರ್, ಹೋಮ್ ಡೆಲಿವರಿ ಏನಾನ?
ಸದ್ಯಕ್ಕೆ ಹೋಮ್ ಡೆಲಿವರಿ ಅಂತ ಮಾಡ್ಲಿಕ್ಕಾಗಿಲ್ಲ, ಯಾಕಂದ್ರೆ ಸ್ವಲ್ಪ ಕಷ್ಟ ಇದೆ. ನೋಡೋಣ, ಮುಂದಿನ ಮಟ್ಟದಲ್ಲಿ ಪ್ರಯತ್ನ ಪಡ್ತೀವಿ. ಈಗ ಸದ್ಯಕ್ಕೆ ಅದೊಂದು ಪ್ಲಾನ್ ಇಲ್ಲ. ಅದಲ್ದ ಮೇಲೆ ಹಕ್ಕಿಗಳು ಹಕ್ಕಿಗಳು ಯಾವ ರೀತಿ ಇರುತ್ತೆ ನಮ್ಮಲ್ಲಿ ಅಂದ್ರೆ ಪ್ರತಿಯೊಂದು ಹಕ್ಕಿನೂ ನಾವು ಶಾಂಪಲ್ ಅಂತ ತರಿಸ್ತೀವಿ. ಫಸ್ಟ್ ಶಾಂಪಲ್ ಅಂತ ತರಿಸಿ ಅನ್ನ ಮಾಡ್ತೀವಿ. ನಾವು ಖುದ್ದು ಅನ್ನ ಮಾಡಿದ್ದಾದ್ಮೇಲೆ ಗ್ರಾಹಕರು ಕೊಡುವಂಥದ್ದು. ಬರೀ ಬಾಯಿ ಮಾತಲ್ಲಿ ಹೇಳೋದು ಬೇರೆ, ಬಟ್ ಇಲ್ಲೊಂದು ಪ್ರತಿಯೊಂದೊಂದು ಹಕ್ಕಿನೂ ಒಂದೊಂದು ವೆರೈಟಿನೂ ಯಾವ ರೀತಿ ಅನ್ನ ಆಗುತ್ತೆ ಅನ್ನೋದು ಪ್ರತಿಯೊಂದು ನಾವು ಕಣ್ಣಾರೆ ಕಂಡಿರುವಂಥದ್ದು.
ಓಕೆ.
ನಾವು ಕಣ್ಣಾರೆ ಕಂಡು ಸ್ವಂತ ಮಾಡಿ ಅದಾದ್ಮೇಲೆ ಪ್ರತಿಯೊಂದು if in case ನಾವು ಯಾವುದೋ ಒಂದು ತಂದು ನಮ್ಗೆ ಸಕ್ಸಸ್ ಆಗಿಲ್ಲ ನಾವು ರಿಟರ್ನ್ ಕಳಿಸಿರ್ತೀವಿ. ಮೊದಲನೇ ಇಲ್ಲಿಗೆ ಬರಕ್ ಮುಂಚೆನೆ ಟೆಸ್ಟ್ ಮೂರು ಟೈಪ್ ಟೆಸ್ಟ್ ಏನು ಹೇಳಿದಾರೆ ಅವರು, ಅದೇ ಇದೇ ರೀತಿ ಇರುತ್ತೆ. ಹೆಂಗೆ ಅಂದ್ರೆ ಅನ್ನ ಅಕ್ಕಿ ತಂದು ಅನ್ನ ಮಾಡಿರ್ತೀವಿ, ಅನ್ನ ಮಾಡಿದ್ದಾದ್ಮೇಲೆ ಇಲ್ಲಿ ಕೊಡುವಂಥದ್ದು ಈ ರೀತಿ.
ಕೊನೆಯದಾಗಿ ಗ್ರಾಹಕರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ ಸರ್?
ಕೊನೆಯದಾಗಿ ಗ್ರಾಹಕರಿಗೆ ಹೇಳೋದು ಒಂದೇನೆ ನಾನು, ನಮ್ಮಲ್ಲಿ ಹಾ ಪ್ರತಿಯೊಂದೂ ಉತ್ತಮ ಬೆಲೆಯಲ್ಲಿ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನಿರುತ್ತೆ ಅವ್ರು ಹೇಳ್ದಂಗೆ ಪ್ರತಿಯೊಂದು ನೀವು ಏನೇ ತಗೊಂಡ್ರು ಬೆಸ್ಟ್ ಡಿಸ್ಕೌಂಟ್ ಅಂತ ಲಾಸ್ಟಲ್ಲಿ ನೀವೆಲ್ಲ ಕಡೆ ನೋಡ್ತೀರಾ ಟೋಟಲಿ ಸೇವಿಂಗ್ಸ್, ಅದು ಒಳ್ಳೆ ರೀತಿಯಲ್ಲಿ ಇರುತ್ತೆ. ಎಲ್ಲರೂ ಕೂಡ ಎಲ್ಲರಲ್ಲೂ ನಮ್ಮ ಕಡೆಯಿಂದ ಸವಿನಯ ವಿನಂತಿ ಮಾಡೋದೇನು ಅಂತಂದ್ರೆ ಎಲ್ಲಾ ಗ್ರಾಹಕರು ಬನ್ನಿ. ಇವತ್ತು ಅದ್ದೂರಿ ಪ್ರಾರಂಭೋತ್ಸವ ಅಂತ ಫೆಬ್ರವರಿ ಹದಿನಾಲ್ಕಕ್ಕೆ ಓಪನ್ ಮಾಡಿದ್ವಿ. ಎಲ್ಲರೂ ಬಂದು ಪ್ರತಿಯೊಬ್ಬರು ಇಲ್ಲಿಗೆ ವಿಸಿಟ್ ಮಾಡಿ ಪ್ರತಿಯೊಬ್ಬರೂ ತಗೊಂಡು ನಿಮ್ಮ ಇದನ್ನ ನಮ್ಗೆ ತಿಳಿಸ್ಕೊಡ್ಬೇಕಾಗಿ ವಿನಂತಿ. ಇಂದು ನಮ್ಮ ಗ್ಲೋಬಲ್ ರೈಸ್ ಟ್ರೇಡರ್ಸ್ ಅಂತ ಏನೊಂದು ಓಪನ್ ಆಗ್ತಿದೆ ಸುಮ್ಮನಹಳ್ಳಿ ಸಿಗ್ನಲ್ ಮಾಗಡಿ ಮೇನ್ ರೋಡ್ ಅಲ್ಲಿ. ಇಲ್ಲಿ ಬರುವಂತ ಗ್ರಾಹಕರಿಗೆಲ್ಲ ಒಂದು ಒಳ್ಳೆ ಸುವರ್ಣ ಅವಕಾಶ ಕೊಡ್ತಾ ಇದೀವಿ. ಏನು ಅಂತಂದ್ರೆ ಈ ಒಂದು ಎಲೆಕ್ಟ್ರಿಕ್ ಬೈಕ್ ಇದೆಯಲ್ಲ, ಆಲ್ಮೋಸ್ಟ್ ನಿಮ್ಗೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂಥದ್ದು. ಪ್ರತಿ ಐದು ಸಾವಿರದ ಮೇಲೆ ಯಾರು ನಮ್ಮಲ್ಲಿ ವ್ಯಾಪಾರ ಮಾಡ್ತಾರೋ ಪ್ರತಿ ಐದು ಸಾವಿರ ಬಿಲ್ ಅಮೌಂಟ್ ಏನಾಗುತ್ತೋ ಅದ್ರ ಮೇಲ್ಪಟ್ಟಂತವ್ರಿಗೆಲ್ಲಾನು ಒಂದು ಲಕ್ಕಿ ಡ್ರಾ ಕೂಪನ್ ಕೊಡ್ತೀವಿ. ಆ ಲಕ್ಕಿ ಡ್ರಾ ಕೂಪನ್ ಮುಖಾಂತರ ಲಕ್ಕಿ ಡ್ರಾ ಎಲ್ಲರೂ ಬಂದು ಇವತ್ತು ಇಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ಎಲ್ಲ ಬಂದು ಒಳ್ಳೆ ರೀತಿಯಲ್ಲಿ ಐದು ಸಾವಿರದ ಮೇಲೆ ಯಾರೇ ಕೂಡ ನಮ್ಮಲ್ಲಿ ವ್ಯಾಪಾರ ಮಾಡಿದಂತವ್ರಿಗೆ ಬಿಲ್ ಅಮೌಂಟ್ ಐದು ಸಾವಿರದ ಮೇಲ್ಪಟ್ಟಾಗಿರುವಂತವ್ರಿಗೆ ಲಕ್ಕಿ ಡ್ರಾ ಕೂಪನ್ ಕೊಟ್ಟಿರ್ತೀವಿ.